ನಮಸ್ತೆ ವೀಕ್ಷಕರೇ, ನಾನು doctor Vinuta Rajesh. Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಬನ್ನಿ, ಇವತ್ತು ವಿಶೇಷವಾಗಿರುವಂಥ ಒಂದು ಟಾಪಿಕ್ ಜೊತೆಗೆ ನಿಮ್ಮ ಹತ್ರ ನಾನು ಮಾತಾಡ್ತಾ ಇದ್ದೀನಿ. ಶುಕ್ರ ವಕ್ರಿ ಆಗಿರುವಂಥದ್ದು ಮೀನ ರಾಶಿಯಲ್ಲಿ. ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, ಕೆಲವರೆಲ್ಲ ಆಲ್ರೆಡಿ ಪ್ರೋಗ್ರಾಮ್ಸಲ್ಲಿ ನೋಡಿರ್ತೀರಾ, ತಿಳ್ಕೊಂಡಿರ್ತೀರಾ ಏನು ಎತ್ತ ಅಂತೆಲ್ಲ ಹೇಳಿ. ಬಟ್ ವಕ್ರಿ ಆಗಿರೋದು ಅನ್ನುವಂಥ ಪದನ ಕೇಳಿದ್ರೆ ನಮಗೆಲ್ಲ ಒಂಥರ ಏನೋ ಡೌಟ್ ಬರುತ್ತಲ್ವಾ, ಏನು ನಮ್ಗೇನಾದ್ರು ಪ್ರಾಬ್ಲಮ್ ಆಗುತ್ತಾ, ಸಮಸ್ಯೆ ಆಗುತ್ತಾ, ವಕ್ರಿ ಆದ್ರಿಂದ ನಮ್ಮ ಕೆಲಸ ಕಾರ್ಯಗಳಿಗೆ ಏನಾದರೂ ಸಮಸ್ಯೆ ಆಗುತ್ತಾ? ಖಂಡಿತ ಅದು ನೀವು ಅಂದ್ಕೊಳ್ತಾರಂಥದ್ದು ಖಂಡಿತ ಸಾಧ್ಯ ಇದೆ. ಮತ್ತು ಈ ತಿಂಗಳು ಮಾರ್ಚಲ್ಲಿ ಸುಮಾರು ಟ್ರಾನ್ಸಿಟ್ಸ್ ಇರುವಂಥದ್ದು, ಗ್ರಹಣ ಇರುವಂಥದ್ದೆಲ್ಲ ತುಂಬಾ ಹುಷಾರಾಗಿರಿ. ಸ್ಪೆಷಲಿ ಈಗ ಈ ದಶಾಭುಕ್ತಿ ನಡೀತಿರುವಂಥವ್ರು, ಶುಕ್ರ ದಶಾಭುಕ್ತಿ ನಡೀತಿರುವಂಥವ್ರು, ಶನೇಶ್ವರನ ದಶಾಭುಕ್ತಿ ನಡೀತಿರುವಂಥವ್ರು, ಸಾಡೆ ಸಾತಿ ನಡೀತಿರುವಂಥವ್ರು, ನಿಮ್ಗೆ ಗೊತ್ತಿರುತ್ತೆ ಸಾಡೆ ಸಾತಿ ಈಗ ಕುಂಭರಾಶಿ, ಮೀನರಾಶಿ ಮತ್ತು ಮೇಷಕ್ಕೆ ಈ ಈಗ ಈ ಮಾರ್ಚ್ ಎರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಈ ಮೂರು ರಾಶಿಯವರಿಗೆ ಕಾಣಿಸ್ಕೊಳ್ಳುತ್ತೆ ಸಾಡೆ ಸಾತಿ ಎಫೆಕ್ಟ್ಸ್. ಅದು ಬಿಟ್ಟು ಬೇರೆ ಎಲ್ಲ ಮೇಯ್ನ್ ಆಗಿ ಸೂರ್ಯನ ಒಂದು ದಶಾಭುಕ್ತಿ ನಡೀತಾ ಇರುವಂಥದ್ದು, ಬುಧನ ದಶಾಭುಕ್ತಿ ನಡೀತಾ ಇರೋಂಥವ್ರು, ಇವರೆಲ್ಲರಿಗೂ ಕೂಡ ತುಂಬಾನೇ ಕೇರ್ಫುಲ್ ಆಗಿರುವಂತಹ ವಿಚಾರ ಅಂತಾನೆ ಹೇಳ್ಬೋದು ಈ ಒಂದು ಮಾರ್ಚ್ ಮತ್ತೆ ನಡೀತಿರುವಂತಹ ಗ್ರಹಣ. ಮತ್ತೆ ಈಗ ಶುಕ್ರನ ಒಂದು ರೆಟ್ರೋಗ್ರೇಡ್ ಮೋಷನ್ ಅಂದ್ರೆ ವಕ್ರಿಯ, ಏನಿದು ವಕ್ರಿಯ, ಉಲ್ಟಾ ಬರುತ್ತಾ? ಇಲ್ಲ, ಉಲ್ಟಾ ಬರೋ ತರ ಕಾಣುತ್ತೆ. ಅಂದ್ರೆ ಇದಕ್ಕಿಂತ ಬೇರೆ ಗ್ರಹಗಳು, ಐದರ್ ಬುಧ ಇರಬಹುದು ಅಥವಾ ಸೂರ್ಯ ಇರಬಹುದು, ಬೇರೆ ಯಾವುದೋ ಒಂದು ಗ್ರಹಗಳು ಈ ಶುಕ್ರನಿಗಿಂತ ಫಾಸ್ಟ್ ಮೂವ್ಮೆಂಟ್ ಇರುತ್ತೆ. ಅವಾಗೇನಾಗುತ್ತೆ, ಶುಕ್ರ ಅಲ್ಲೇ ಸ್ಥಗಿತ ಆಯಿತು ಅಥವಾ ವಕ್ರಿಯ ಮೋಷನ್ ಅಂದ್ರೆ ಹಿನ್ನಡೆ ಹಾಕ್ತಿದ್ದಾನೆ ಶುಕ್ರ ಅನ್ನೋ ರೀತಿಯಲ್ಲಿ ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ಶುಕ್ರನ ಒಂದು ಎಫೆಕ್ಟ್ಸ್ ತುಂಬಾ ತುಂಬಾ ಇಂಪಾರ್ಟೆಂಟು ನಮ್ಮ ಒಂದು ಭೂಮಿಗೆ. ಯಾಕಂದ್ರೆ ಹತ್ತಿರದಲ್ಲಿರುವಂತಹ ಪ್ರಪ್ರಥಮ ಮತ್ತೆ ಏಕೈಕ ಗ್ರಹ ಶುಕ್ರ ಈ ಕಡೆಯಿಂದ. ಮತ್ತೆ ಈ ಕಡೆ ನಾವು ರೈಟ್ ಸೈಡ್ ನೋಡಕ್ ಹೋದ್ರೆ ನಮ್ಗೆ ಕಾಣಿಸುವಂಥದ್ದು ಕುಜ. ಸೊ ಈ ಎರಡು ಗ್ರಹಗಳ ಒಂದು ಎಫೆಕ್ಟ್ಸ್ ಹೆಚ್ಚಾಗಿ ಭೂಮಿ ಮೇಲೆ ಬೀಳುತ್ತೆ. ಬಟ್ ಕುಜ ಶುಕ್ರನಿಗಿಂತ ಸ್ವಲ್ಪ ನೋಡಕ್ ಹೋದ್ರೆ ದೂರನೂ ಇರೋದ್ರಿಂದ ಶುಕ್ರನ ಎಫೆಕ್ಟ್ಸ್ ತುಂಬಾ ಇಂಪಾರ್ಟೆಂಟ್. ಇಪ್ಪತ್ತೊಂಬತ್ತು ದಿನಗಳಿಗೆ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಹೋಗೋ ಶುಕ್ರ ಈಗ ಇಲ್ಲೇ ಇಲ್ಲಿ ಮೀನ ರಾಶಿಯಲ್ಲೇ ತುಂಬಾ ದಿನಗಳಲ್ಲಿದೆ. ಇಪ್ಪತ್ತೆಂಟನೇ ಜನವರಿಯಲ್ಲಿ ಟ್ರಾನ್ಸಿಟ್ ಆಗಿರುವಂಥದ್ದು ಕುಂಭದಿಂದ ಮೀನಕ್ಕೆ. ಬಟ್ ಅಲ್ಲೇ ಹಲವಾರು ಸಲ ವಕ್ರಿ ಆಗುವಂಥದ್ದು, ಮತ್ತೆ ಸ್ಥಗಿತ ಆಗುವಂಥದ್ದು, ಮತ್ತೆ ವಕ್ರಿ ಆಗುವಂಥದ್ದು, ಮತ್ತೆ ಡೈರೆಕ್ಟ್ ಮೋಷನ್ ಆಗುವಂಥದ್ದು, ಮತ್ತೆ ಕಾಂಬಸ್ಟ್ ಆಗುವಂಥದ್ದು, ಇವೆಲ್ಲವೂ ನಾವು ಹಲವಾರು ಸಲ ಕಾಣ್ತಿದ್ವಿ. ಈಗ ಎರಡನೇ ತಾರೀಕಿಂದ ಮಾರ್ಚ್ ಶುಕ್ರ ವಕ್ರಿಯಾಗಿದ್ದಾನೆ. ಇದರಿಂದ ಗ್ರಹಗಳಿಗೆ ಏನು ಎಫೆಕ್ಟ್ ಆಗುತ್ತೆ? ಇದರ ಜೊತೆಗೆ ಇನ್ನೊಂದು ವಿಶೇಷ ಯೋಗ ಒಂದು ಬರ್ತಿದೆ ಆಕ್ಚುಲಿ. ಇದು ಬಂದು ಲಕ್ಷ್ಮೀನಾರಾಯಣ ಯೋಗ ಅಂತ ಹೇಳಿ. ಯಾಕೆಂದ್ರೆ ಶುಕ್ರ ಇರುವಂತಹ ಮನೆಯಲ್ಲಿ ಬುಧನೂ ಸಹ ಇದ್ದಾನೆ. ಮತ್ತೆ ವಿಶೇಷವಾಗಿ ಮೀನ ರಾಶಿಯಲ್ಲಿ ಶುಕ್ರನು ಉಚ್ಚ ಸ್ಥಾನದಲ್ಲಿ ಇರ್ತಾನೆ ಖಂಡಿತ. ಹಾಗಾಗಿ ಇದರ ಜೊತೆಗೆ ಬುಧ ಇರೋದ್ರಿಂದ ಶುಕ್ರನು ಬುಧನು ಯಾವಾಗ ಸೇರುತ್ತೆ, ಅದು ಲಕ್ಷ್ಮೀನಾರಾಯಣರ ಯೋಗ ಅಂತ ಹೇಳಿ. ಸೊ ಹೊಸದಾಗಿ ಮದುವೆ ಆಗ್ಬೇಕು ಅಂತಿರುವಂಥವ್ರು ಅಥವಾ ಮದುವೆಗೆ ನೋಡ್ತಿರೋಂಥವ್ರಿಗೆ ಒಳ್ಳೆ ಭಾಗ್ಯ ಅಂತ ಹೇಳ್ಬಹುದು. ಅಥವಾ ಅದ್ರ ಬಿಟ್ಟು ಜೊತೆಗೆ ಲವ್, ಪ್ರೀತಿ ಪ್ರೇಮ ವಿಚಾರದಲ್ಲಿ ಹೊಸದಾಗಿ ಯಾರು ನಿಮಗೆ ಕಾಂಟ್ಯಾಕ್ಟ್ ಆಗುವಂಥದ್ದು, ತುಂಬ ಜನ ಕಾಲ್ ಮಾಡಿ ಕೇಳ್ತಿರ್ತೀರ, ಕನ್ಸಲ್ಟೇಷನ್ ತೊಗೊಳ್ತಿರ್ತೀರ, ನಾವು ಯಾರೋ ಇಷ್ಟಪಡ್ತಿದ್ದೀವಿ, ಮದುವೆ ಕನ್ವರ್ಟ್ ಆಗ್ತಿಲ್ಲ, ಇದು ನಾವು ಎಷ್ಟೇ ಹಲವಾರು ಪ್ರಯತ್ನ ಮಾಡ್ತಿದ್ರು ನಮ್ಮ ಹಿರಿಯರಿಂದ ನಮ್ಗೆ ಅದೇನೋ ಸಮಸ್ಯೆ ಆಗ್ತಿದೆ, ಅವ್ರ ಮದುವೆಗೆ ಒಪ್ತಿಲ್ಲ ಅನ್ನೋಂಥದ್ದೆಲ್ಲ, ಇವೆಲ್ಲನೂ ಕೂಡ ದಯವಿಟ್ಟು ನಿಮ್ಮ ಜಾತಕಗಳನ್ನ ಈ ಸಂದರ್ಭದಲ್ಲಿ ನೀವು ಖಂಡಿತ ವಿಶ್ಲೇಷಣೆ ಮಾಡಿಸ್ಕೊಳ್ಳಿ. ಯಾಕಂದರೆ ಮುಂಬರುವ ದಿನಗಳು ಅಷ್ಟು ಒಳ್ಳೆ ದಿನಗಳಿಲ್ಲ. ಒಂದು ಎರಡು ಮೂರು ತಿಂಗಳು ಸ್ಪೆಷಲಿ ರಾಹು ಕೇತು ಟ್ರಾನ್ಸಿಟ್ ಆಗೋವರೆಗೂ ಸಹ ಅಂತ ಒಳ್ಳೆ ದಿನಗಳು ಖಂಡಿತ ಅಲ್ವೇ ಅಲ್ಲ. ಫೇಟ್ನ ಚೇಂಜ್ ಮಾಡೋಕ್ಕಾಗಲ್ಲ, ನಿಮ್ಗೆಲ್ರಿಗೂ ಗೊತ್ತದು ಖಂಡಿತ ಇರುತ್ತೆ. ಹಣೆ ಬರಹ ಬದಲಾ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಆಗೋದೇ ಇಲ್ಲ. ಬಟ್ ಏನು ಮಾಡ್ಬೋದು ಮೇಡಮ್ ಹಾಗಾದರೆ? ಅಟ್ಲೀಸ್ಟ್ ಆ ತೀವ್ರತೆನ ನೀವು ಕಡಿಮೆ ಮಾಡ್ಕೋಬಹುದು. ತುಂಬ ಜಾಬ್ ಲಾಸ್ ಆಗುವಂಥದ್ದು ಹೆಚ್ಚಾಗಿ ಕಾಣ್ತಾ ಇದೆ. ಹೊರ ದೇಶಕ್ಕೆ ಹೋಗಿರೋಂಥವ್ರು, ಅದರಲ್ಲೂ ಈ ಶುಕ್ರ ವಕ್ರಿಯಿಂದ ಆಲ್ರೆಡಿ ತುಂಬ ಜನಕ್ಕೆ ಆತಂಕದಲ್ಲಿದ್ದೀರಾ. ನಿಮ್ಮ ಕೆಲಸಗಳು, ಫೆಡ್ರಲ್ ಗೌರ್ಮೆಂಟಲ್ಲಿ ಕೆಲಸ ಮಾಡ್ತಿರೋಂಥವ್ರು ಅಂಥವ್ರಿಗೆಲ್ಲ ಈವನ್ ಪ್ರೈವೇಟಲ್ಲೂ ಸಹ ಅಂಥ ಒಳ್ಳೆ ಅವಕಾಶಗಳು ಖಂಡಿತ ಇಲ್ಲ. ಹಾಗಾಗಿ ದಯವಿಟ್ಟು ನಿಮ್ಮ ಜಾತಕಗಳು ಇಲ್ಲಿರೋರಾಗಲಿ ಹೊರಗಡೆ ಇರೋಂಥವ್ರಾಗಲಿ ನೋಡ್ತಿರೋ ನನ್ನ ಕಾರ್ಯಕ್ರಮ ಖಂಡಿತ ಮಾಡಿಸ್ಕೊಂಡು ಚೆಕ್ ಮಾಡಿಸ್ಕೊಳ್ಳಿ, ನಿಮ್ಮ ಜಾಬ್ ಸೇಫ್ ಇದೆಯಾ. ಯಾಕಂದರೆ ಸಿ ಇಂಡಿಯಾದಲ್ಲಿರೋದ್ರೆ ಒಂದು ಒಂದು ರೀತಿಯಲ್ಲಿ ಇದಿಲ್ಲ ಅಂದರೆ ಇನ್ನೊಂದು ಹೋಗ್ಬೋದು, ಅದಿಲ್ಲ ಅಂದರೆ ಮತ್ತೊಂದು ಕಡೆ ಹೋಗ್ಬೋದು, ನಮ್ಮ ಕೆಲಸ ಸಿಕ್ಕೇ ಸಿಗುತ್ತೆ ಅಂತ ಹೇಳಿ. ಬಟ್ ಕೆಲಸವನ್ನೇ ನಂಬಿ ಹೊರ ದೇಶಕ್ಕೆ ಹೋದಾಗ ಅಲ್ಲಿ ಇರುವಂಥವ್ರಿಗೆ ತುಂಬ ಸಮಸ್ಯೆ ಆಗುತ್ತೆ. ಕೆಲಸ ಇಲ್ಲ ಅಂತಾದಾಗ ಅವ್ರು ಮತ್ತೆ ವಾಪಸ್ ಇಂಡಿಯಾಗೆ ಬರ್ಲಿಕ್ಕೂ ಮನ್ಸಾಗ್ತಿರೋಲ್ಲ, ಅಥವಾ ಬಂದರೆ ನಮಗೆ ಕೆಲಸ ಸಿಗುತ್ತಾ, ಯಾಕಂದರೆ ನಾವು ಅಲ್ಲಿಂದಾನೇ ರಿಜೆಕ್ಟ್ ಆಗಿ ಬಂದಮೇಲೆ ನಮಗೆ ಇಂಡಿಯಾದಲ್ಲಿ ಮತ್ತೆ ಕೆಲಸ ಸಿಗುತ್ತಾ ಅನ್ನೋಂಥ ಆತಂಕನೂ ಇರುತ್ತೆ. ಸೊ ತುಂಬ ಜನಕ್ಕೆ ಇದು ಈ ಒಂದು ಎಫೆಕ್ಟು ಖಂಡಿತ ಬೀಳುತ್ತೆ. ಮತ್ತೆ ಹೇಳ್ದಂಗೆ ನಾನು ಗ್ರಹಣಗಳಿರೋದ್ರಿಂದನೂ ಸಹ ತುಂಬ ಎಫೆಕ್ಟ್ ಬೀಳುತ್ತೆ. ಪರಿಹಾರಗಳು ತಿಳಿಸ್ಕೊಡ್ತೀನಿ, ನಿಮ್ಗೆ ಅನ್ಸ್ಬೋದು ಏನಪ್ಪ ಇಷ್ಟೊಂದು ಹೇಳ್ತಾರೆ ಅಂತ ಹೇಳಿ, ಬಟ್ ನಿಮ್ಮ ಇಂಪಾರ್ಟೆನ್ಸ್ಗೋಸ್ಕರ, ನಿಮ್ಮ ಒಂದು ಲೈಫ್ಗೋಸ್ಕರ ನಾನು ಇದೆಲ್ಲ ನಿಮಗೆ ತಿಳಿಸ್ಕೊಡ್ಲೇಬೇಕಾಗತ್ತೆ. ಎರಡನೇದು ವಿಶೇಷವಾಗಿರುವಂಥದ್ದು ಯಾವ್ಯಾವ ಗ್ರಹಗಳಿಗೆ ಸಮಸ್ಯೆ ಆಗಬಹುದು ಈ ಒಂದು ಶುಕ್ರನ ವಕ್ರಿಯ ದೃಷ್ಟಿ. ಪ್ರಪ್ರಥಮವಾಗಿ ಮೇಷರಾಶಿ ಡೆಫಿನೆಟ್ಲಿ ತುಂಬಾನೇ ಪ್ರಾಬ್ಲಮ್ ಇದೆ. ಸಿಂಹರಾಶಿ ಮತ್ತು ವೃಶ್ಚಿಕ ರಾಶಿ, ಈ ಮೂರು ರಾಶಿಯವರು ತುಂಬ ಕೇರ್ಫುಲ್ ಆಗಿರಿ. ಹೊರದೇಶಕ್ಕಿರುವಂಥವ್ರು ಈ ಮೂರು ರಾಶಿಗಳಿದ್ರೆ ಅಂತೂ ನೀವು ಡಬಲ್ ಕೇರ್ಫುಲ್ ಆಗಿರಬೇಕು. ಸೊ ಜಾಬ್ ಲಾಸ್ ಖಂಡಿತ ಕಾಂಬಿನೇಷನ್ ತೋರಿಸ್ತಾ ಇದೆ. ಕೆಲಸ ಹೋಗುತ್ತೆ, ಮತ್ತೆ ಇನ್ನೊಂದು ಕಡೆ ಸಿಗಬಹುದಾ ಇಲ್ವಾ ನನಗೆ ಗೊತ್ತಿಲ್ಲ. ಯಾಕಂದರೆ ನಿಮ್ಮ ದಶಾಭುಕ್ತಿ ಅನುಸಾರವಾಗಿ, ನಿಮ್ಮ ಗ್ರಹಗಳ ಒಂದು ಪ್ಲೇಸ್ಮೆಂಟ್ ಅನುಸಾರವಾಗಿ ಹೇಗೆ ಅನ್ನೋದು ನಾವು ಅದನ್ನು ವಿಶ್ಲೇಷಣೆ ಮಾಡಿದಾಗಲೇ ತಿಳಿಸ್ಕೊಡೋಕ್ಕಾಗತ್ತೆ. ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ, ಚೆನ್ನಾಗಿದೆ. ಮಿಥುನ ರಾಶಿಯವರಿಗೆ ಎಸ್ ಸ್ವಲ್ಪ ಮಟ್ಟಿಗೆ ಚೆನ್ನಾಗಿದೆ. ಧನಸ್ಸು ರಾಶಿಯವರಿಗೆ ಚೆನ್ನಾಗಿದೆ. ಮಕರ ರಾಶಿಯವರು, ಕುಂಭ ರಾಶಿಯವರಿಗೆ ಎಸ್ ಸ್ವಲ್ಪ ಮಟ್ಟಿಗೆ ಓಕೆ. ಮೀನರಾಶಿ ಆಲ್ರೆಡಿ ಅಲ್ಲೇ ಇರೋದ್ರಿಂದ ಎಫೆಕ್ಟ್ಸ್ ಏನಿದೆ ಅದು ಬಂದೇ ಬರುತ್ತೆ. ಬುಧ ಇರೋದ್ರಿಂದ ನಿಮ್ಗೆ ಒಂದು ಲಕ್ಷ್ಮೀನಾರಾಯಣರ ಯೋಗ ಒಂದು ವಿಶೇಷವಾಗಿರುವಂಥದ್ದು ಬರೋದು ಬಿಟ್ಟರೆ ಆಲ್ರೆಡಿ ರಾಹು ಇದೆ, ನಿಮ್ಗೆಲ್ಲರ ಗೊತ್ತಿದೆ. ಮತ್ತು ಫೋರ್ಟೀನ್ತ್ ಆಫ್ ಮಾರ್ಚಲ್ಲಿ ಶುಕ್ರನ್ ಜೊತೆಗೆ, ಅಂದರೆ ರಾಹು ಬುಧ ಶುಕ್ರ ಇರುವಂತಹ ಪ್ಲೇಸ್ ಜೊತೆಗೆ ಮತ್ತೆ ಇಲ್ಲಿ ಸೂರ್ಯನ ಪ್ರವೇಶವೂ ಆಗುತ್ತೆ. ಸೊ ಮೀನ ಸಂಕ್ರಮಣ ಸಹ ಆಗೋದ್ರಿಂದ ಮತ್ತೆ ಅಲ್ಲೊಂದು ಸ್ವಲ್ಪ ಚೇಂಜಸ್ ಆಗುತ್ತೆ, ಚೆನ್ನಾಗಾಗುತ್ತೆ, ಸರಿ ಹೋಗುತ್ತೆ ಅನ್ನುವಂಥ ವಿಚಾರಗಳು ಸಡನ್ ಆಗಿ ಸ್ಟಾಪ್ ಆಗಬಹುದು. ಕೆಲಸ ಕಾರ್ಯಗಳಲ್ಲಿ ಸ್ಥಗಿತ ಆಗ್ಬೋದು. ಮನೆ ಕಟ್ಟುತ್ತಾ ಇದ್ರೆ ಕನ್ಸ್ಟ್ರಕ್ಷನ್ಸ್ ಅಲ್ಲಿ ಇತ್ತು ಅಂತಂದಾಗಲೂ ಕೂಡ ನಿಮಗೆ ಇದ್ದಕ್ಕಿದ್ದಂಗೆ ಹಣಕಾಸಿನ ಒಂದು ವ್ಯತ್ಯಾಸಗಳಾಗುತ್ತೆ. ನಾವೆಲ್ಲ ಪ್ಲಾನ್ ಮಾಡಿ ಕಟ್ತಾ ಇದ್ವಿ, ಬಟ್ ಏನೋ ಒಂದು ವ್ಯತ್ಯಾಸ ಆಗೋಯ್ತು, ನಮ್ಗದು ಮತ್ತೆ ಪ್ರಾಬ್ಲಮ್ ಆಗುತ್ತೆ. ಕೆಟ್ಟ ಕಣ್ಣ ದೃಷ್ಟಿಗಳು ತುಂಬಾ ಹೆಚ್ಚಾಗಿ ಕಾಡುತ್ತೆ. ಗ್ರಹಣಗಳ ಸಮಯದಲ್ಲಿ ಹೆಚ್ಚು ಮಾಟಮಂತ್ರದ ಸಮಸ್ಯೆಗಳು, ಕೆಟ್ಟ ಕಣ್ಣ ದೃಷ್ಟಿ ಮಾಡ್ತಾರೆ ಅಂತ ಹೇಳೋದಕ್ಕಿಂತನೂ ನಿಮಗೆ ಆ್ಯಕ್ಚುಲಿ ಆಗಿರೋರಿಗೆ ತುಂಬ ಅನುಭವ ಹೆಚ್ಚಾಗಿರುತ್ತೆ. ನಾವು ಹೇಳೋದಕ್ಕಿಂತ ನಿಮ್ಮ ಎಕ್ಸ್ಪೀರಿಯನ್ಸಸ್ ತುಂಬ ಹೆಚ್ಚಾಗಿ ಅಲ್ಲಿ ಕೌಂಟ್ ಆಗುತ್ತೆ. ಯಾಕಂದರೆ ನಾವು ನಿಮ್ಗೆ ಗೈಡ್ ಮಾಡ್ಬೋದು, ಬಿಟ್ಟರೆ ನೀವು ರಿಯಲ್ ಆಗಿ ಅನುಭವಿಸ್ತಾ ಇರುವಂತಹ ಮತ್ತು ಅದರಿಂದ ಸರ್ವೈವ್ ಆಗ್ತಿರೋಂಥವ್ರು ನೀವೇ. ಹಾಗಾಗಿ ನಿಮಗೆ ಅದರ ಹೆಚ್ಚು ಪರಿಣಿತಿ ಗೊತ್ತು. ಮತ್ತು ಚೆನ್ನಾಗಿದೆ ಮೇಡಮ್ ಅಂದರೆ ಮೀನ ರಾಶಿ ನಾನು ಆಲ್ರೆಡಿ ತಿಳಿಸಿದ್ದೆ, ಚೆನ್ನಾಗಿದೆ. ಕನ್ಯಾ ರಾಶಿ ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ, ಚೆನ್ನಾಗಿದೆ. ವೃಷಭ ರಾಶಿವರೆಗೂ ಚೆನ್ನಾಗಿದೆ. ಏನು ಪರಿಹಾರ ಮಾಡಿದ್ರೆ ಒಳ್ಳೆಯದು? ಸೊ ಮೇನಾಗಿ ಪ್ರಾಬ್ಲಮೆಟಿಕ್ ಇರುವಂತಹ ರಾಶಿಗಳು ದಯವಿಟ್ಟು ಈ ಒಂದು ಪರಿಹಾರ ಸರಳವಾಗಿ ನೀವು ಮನೆಯಲ್ಲೇ ಯಾವುದೋ ಒಂದು ರೀತಿಯಲ್ಲಿ, ಯಾಕಂದರೆ ಜಾಬ್ ಲಾಸ್ ಕಾಂಬಿನೇಷನ್ ತುಂಬಾ ಪ್ರಾಬ್ಲಮ್ ಕೊಡುತ್ತೆ. ಪ್ರೀತಿ ಪ್ರೇಮದ ವಿಚಾರದಲ್ಲೂ ಅಷ್ಟೇ ತುಂಬ ವ್ಯತ್ಯಾಸ ಆಗುತ್ತೆ. ಇದ್ದಕ್ಕಿದ್ದಂಗೆ ದೂರ ಆಗ್ತೀರಾ, ಸಪ್ರೇಟ್ ಆಗುತ್ತೆ, ಯಾಕೆ ಏನು ಗೊತ್ತಾಗ್ತಿರಲ್ಲ, ಏನು ರೀಸನ್ ಹೇಳಲ್ಲ, ಬ್ಲಾಕ್ ಮಾಡೋದು, ನಿಮ್ಮನ್ನ ದೂರ ಮಾಡೋದು, ಈ ರೀತಿಯಾದೆಲ್ಲ ನಾವು ವಿಚಾರಗಳನ್ನ ಈ ಒಂದು ರಾಶಿಯವರುಗಳೇ ಹೆಚ್ಚಾಗಿ ಕಾಣ್ತಿದ್ದೀವಿ. ಸೊ ದಯವಿಟ್ಟು ಈ ಒಂದು ಸರಳವಾಗಿರುವಂತಹ ಪರಿಹಾರಗಳನ್ನ ನೀವು ಖಂಡಿತ ಈಸಿಯಾಗಿ ಮಾಡಬಹುದು. ಸೊ ಮೊದಲನೇದು, ಹಸುವಿಗೆ ನೀವು ಹುಲ್ಲನ್ನು ತಿನ್ನಿಸುವಂಥದ್ದು. ಕಣ್ಣು ಕಣ್ಮುಂದೆ ಹಲವಾರು ಸಿಗುತ್ತೆ. ಇಲ್ಲ ಯಾವ್ದಾದ್ರು ದೇವಸ್ಥಾನಗಳಿಗೆ ಹೋದ್ರೂ ಸಹ ನಿಮಗೆ ಗೋಶಾಲೆಗಳು ಸಿಗುತ್ತೆ, ಅಲ್ಲಿ ಹೋಗಿ ನೀವು ಹುಲ್ಲನ್ನು ತಿನ್ನಿಸುವಂಥದ್ದು. ಪ್ರತ್ಯೇಕವಾಗಿ ಆದಷ್ಟು ನೀವು ಇದನ್ನ ಭಾನುವಾರ ಮಾಡಿ, ಸೋಮವಾರ ಮಾಡಿ, ಒಳ್ಳೆ ದಿನಗಳು ದೇವಸ್ಥಾನಕ್ಕೆ ಹೋದಾಗ, ಯಾಕಂದರೆ ನಿಮಗೂ ಫ್ರೀ ಆಗಿರಲಿ ಅಂತ ನಾನು ಭಾನುವಾರನ ಆಯ್ಕೆ ಮಾಡಿ ತಿಳಿಸ್ಕೊಡ್ತಾ ಇದ್ದೀನಿ. ದಿನ ತಿನ್ನಿಸಿದ್ರು ಸಹ ತುಂಬ ಒಳ್ಳೆಯದು. ಎಲ್ಲಿವರೆಗೂ ಮೇಡಮ್ ಈಗ ತುಂಬ ಹೆಚ್ಚು ಎಫೆಕ್ಟ್ ಬಂದು ಮೂರನೇ ತಾರೀಕು ಏಪ್ರಿಲ್ ಏಪ್ರಿಲ್ ಮೂರನೇ ತಾರೀಕುವರೆಗೂ ತುಂಬಾ ಕೇರ್ಫುಲ್ ಆಗಿರಬೇಕಾಗುತ್ತೆ ನಾನು ಹೇಳಿದಂತಹ ಪ್ರಾಬ್ಲಮ್ ಇರೋಂತಹ ರಾಶಿಗಳು. ಮತ್ತು ಎರಡನೇದು ಏನು ಮಾಡಬಹುದು ಮೇಡಮ್ ಇದಕ್ಕೆ ಪರಿಹಾರ್ಥವಾಗಿ ನೀವು ಅಂತಂದರೆ, ಶುಕ್ರವಾರದ ದಿನ, ಇದು ತುಂಬಾ ಇಂಪಾರ್ಟೆಂಟು. ಯಾಕೆಂದರೆ ತುಂಬ ಜನ ಈ ತಪ್ಪನ್ನ ಮಾಡ್ತಾನೆ ಇರ್ತೀರಾ, ನಾನು ಹೇಳಿದಷ್ಟು ಕೂಡ ತುಂಬ ಜನ ಇದನ್ನು ಮಾಡ್ತಾನೆ ಇರ್ತೀರಾ. ಶುಕ್ರವಾರದ ದಿನ ಆದಷ್ಟು ಬಟ್ಟೆಗಳನ್ನ ಕೊಡುವಂಥದ್ದು, ಯಾರಿಗಾದ್ರೂ ಬಡವರು ಬಂದರು ಯಾರೋ ಅಥವಾ ಏನೋ ಆರ್ಫನೇಜ್ ಬಂತು ಬಟ್ಟೆಗಳನ್ನ ಕೊಟ್ವಿ, ಖಂಡಿತ ಮಾಡಬಾರ್ದು. ಹಣವನ್ನು ಕೊಡುವಂಥದ್ದು, ಸಕ್ಕರೆಯನ್ನು ಕೊಡುವಂಥದ್ದು, ಅರಿಶಿನ ಕುಂಕುಮವನ್ನು ಕೊಡುವಂಥದ್ದು. ಅಂದರೆ ಯಾರಾದರೂ ಬಂದರು ಹೆಣ್ಮಕ್ಳು ನೀವು ಅರಿಶಿನ ಕುಂಕುಮ ಕೊಟ್ಟಿದ್ದೀರಾ ಆ್ಯಸ್ ಅ ಒಂದು ಪದ್ಧತಿ ರೀತಿ ಓಕೆ, ಬಟ್ ಖಾಲಿಯಾಗಿದೆ ತಂದು ಕೊಡ್ತೀವಿ ಕೊಡಿ ಅಂತ ಕೇಳುವಂಥದ್ದು, ನೀವು ಓಕೆ ಖಾಲಿಯಾಗಿದೆ ಅಲ್ವಾ ಕೊಡುವಂಥದ್ದು, ಆ ರೀತಿ ಖಂಡಿತ ಮಾಡಬಾರ್ದು. ಹೆಣ್ಣು ಮಕ್ಕಳು ಆದಷ್ಟು ಶುಕ್ರವಾರ ದಿನ ಚೆನ್ನಾಗಿರಿ, ರೆಡಿಯಾಗಿರಿ. ಹೆಣ್ಣು ಮಕ್ಕಳು ಚೆನ್ನಾಗಿ ಕಳ್ಕಳಿಯಿಂದ ಕಾಣ್ತಾ ಇದ್ದಾಗ ಮಾತ್ರನೇ ಲಕ್ಷ್ಮಿಗೂ ಸಹ ಮತ್ತೆ ಬರಬೇಕು ಅಂತ ಹೇಳಿ ತುಂಬಾನೇ ಹಂಬಲವಾಗುವಂಥದ್ದು, ಆಸೆ ಆಗುವಂಥದ್ದು. ನೀವು ಯಾವಾಗ ಮನೇಲಿ ಅಯ್ಯೋ ಬಿಡು ನಾಳೆ ಮಾಡೋಣ ಪೂಜೆ, ತುಂಬ ಜನ ಈ ತಪ್ಪು ಮಾಡ್ತಿರ್ತೀರ. ಹೆಣ್ಮಕ್ಳಲ್ಲಂತೂ ಪೂಜೆ ಮಾಡಬೇಕು ಅಂದ್ರೆ ಏನೋ ತುಂಬ ಜನ ನನ್ನ ಹತ್ರ ಕನ್ಸಲ್ಟೇಷನ್ ಕೊಡೋರು ಕೇಳ್ತಿರ್ತೀರಾ, ಮೇಡಮ್ ನಂಗೆ ಪೂಜೆ ಮಾಡೋಕ್ಕೆ ಮನಸ್ಸು ಬರೋದಿಲ್ಲ, ಎದ್ದೊಳಕ್ಕೂ ಮನಸ್ಸು ಬರೋದಿಲ್ಲ. ಬಿಡಿ ಆ ಒಂದು ನೆಗೆಟಿವಿಟಿನ ಬಿಡಿ, ನಿಮ್ಮಲ್ಲಿರುವಂತಹ ಒಂದು ಮಾನಸಿಕ ಖಿನ್ನತೆಯಿಂದ ನೀವು ಬರಬೇಕು. See you have to make that attempt ಅಲ್ವಾ, ಏನು ಏನಾದರೂ ಒಂದು ಎಫರ್ಟ್ ಹಾಕಿ ನೀವು ಮೇಲೆ ಬರಲೇಬೇಕಾಗತ್ತೆ. ಸೊ ಅದನ್ನ ಮಾಡಿ ಮನೇಲಿ ಯಾವಾಗ ಪೂಜೆಗಳಾಗ್ತಿರುತ್ತೋ ಆ ಒಂದು ನೆಗೆಟಿವ್ ನಾವು ಇದಾಗುವಂಥದ್ದು, ಅಂದರೆ ಏನು ಸೋಂಬೇರ್ತನ ಬರುವಂಥದ್ದು, ಆ ಒಂದು ಪ್ರೊಕ್ಯಾಸ್ಟಿನೇಷನ್ ಆಗುವಂಥದ್ದೆಲ್ಲ ನಿಮಗೆ ಅವಾಯ್ಡ್ ಆಗುತ್ತೆ. ಸೊ ಹಾಗಾಗಿ ಮಾಡಬೇಕು, ನೀವು ಎಷ್ಟೇ ಕಷ್ಟ ಆದ್ರೂ ಸಹ ಎದ್ದು ಮನೆಯಲ್ಲಿ ಶುಕ್ರವಾರ ದಿನಗಳಂತೂ ಪೂಜೆ ಮಾಡಿದಾಗಲೇ ನಿಮ್ಮ ಮನೇಲಿರುವಂಥ ಸಮಸ್ಯೆಗಳಿಂದ ನೀವು ಆಚೆ ಬರಲಿಕ್ಕೆ ಸಾಧ್ಯ ಆಗೋದು. ಈಸಿ ಇದೆ, ಸರಳವಾಗಿರುವಂಥದ್ದು, ಬಟ್ ತುಂಬ ಎಫೆಕ್ಟ್ ಇದೆ. ಬಟ್ ದಯವಿಟ್ಟು ನಾ ಹೇಳ್ದಂಗೆ ಕನ್ಸಲ್ಟೇಷನ್ ತೊಗೊಳ್ಳಿ. ನಿಮ್ಮ ಜಾತಕಗಳನ್ನ ಕೆಲ್ಸಕ್ಕೆ ಹೋಗುವಂಥವ್ರಿಗಂತೂ ತುಂಬಾ ಪ್ರಾಬ್ಲಮೆಟಿಕ್ ಆಗಿರುವಂಥದ್ದು, ಹೊರದೇಶದಲ್ಲಿರುವಂಥವ್ರಿಗೂ ಅಷ್ಟೇ. ಸೊ ಇದಕ್ಕಂತೂ ವಿಶೇಷವಾಗಿರುವಂಥ ಪರಿಹಾರಗಳ ಅವಶ್ಯಕತೆ ತುಂಬ ಇದೆ. ಇಷ್ಟು ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.